Hi everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನನ್ನ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದು ವೀಡಿಯೋಸ್ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ. ಹಾಗೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಬ್ರಾಯ್ಲರ್ ಕೋಳಿ ಸಾಕಾಣಿಕೆಯ ಪ್ರಥಮ ಹಂತ ಅಂತ ಹೇಳಿದರೆ ಮರಿಗಳನ್ನು ರಿಸೀವ್ ಮಾಡಿಕೊಳ್ಳುವ ಮೊದಲು ನಾವು ಮರಿಗಳು ಮರಿಗಳಿಗೆ ಈ ಭತ್ತದ ಹೊಟ್ಟನ್ನು ಹಾಕಿ ಮತ್ತು ಪೇಪರು ಹಾಗೆ ಇನ್ನಿತರ ಬೇರೆ ಬೇರೆ ಕೆಲಸಗಳಿರ್ತದೆ. ಅದಕ್ಕೆ ಬ್ರೂಡಿಂಗ್ ಸೆಟ್ ಮಾಡಿರೋದಾಗಲಿ, ಕರ್ಟೈನ್ ಆಗಲಿ, ಸೆಟ್ ಕರ್ಟೈನ್ ಕ್ಲೋಸಿಂಗು, ಅದರ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಬನ್ನಿ ನೋಡುವ ಹೇಗೆಲ್ಲ ಬೆಡ್ ರೆಡಿ ಮಾಡಬೇಕು ಅನ್ನೋದನ್ನು ನಿಮಗೆ ಈ ಮೂಲಕ ತಿಳಿಸಿಕೊಡುವ ಒಂದು ಪ್ರಯತ್ನ ಮಾಡ್ತೇನೆ.
ಸ್ನೇಹಿತರೆ, ಈ ಕೋಳಿ ಸಾಕಾಣಿಕೆಯಲ್ಲಿ ಮರಿಗಳು ಉತ್ತಮವಾಗಿ ಬೆಳವಣಿಗೆ ಹೊಂದಲು ಬೇಕಾಗಿರುವಂಥದ್ದು ಈ ಭತ್ತದ ಹೊಟ್ಟಿನ ಬೆಡ್. ಅಥವಾ ಭತ್ತದ ಹೊಟ್ಟು ಆಗ್ಬೋದು ಅಥವಾ ಬೇರೆ ಬೇರೆ ಇನ್ನಿತರ ಕಚ್ಚಾ ವಸ್ತುಗಳು ಸಿಗ್ತವೆ, ಅದನ್ನು ಕೂಡ ಉಪಯೋಗಿಸ್ಕೊಳ್ಬೋದು. ನಾವು ಇಲ್ಲಿ ಮುಖ್ಯವಾಗಿ ಭತ್ತದ ಹೊಟ್ಟನ್ನು ಯೂಸ್ ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಭತ್ತದ ಹೊಟ್ಟಲ್ಲದೆ ಅಂತೇಳಿದರೆ ಬೇರೆ ಈ ಮರದ ಹುಡಿ ಆಗಿರ್ಬೋದು ಅಥವಾ ತೆಂಗಿನ ನಾರಿನ ಪುಡಿ, ಈ ಥರ ವಸ್ತುಗಳು ಈ ಥರದ ವಸ್ತುಗಳನ್ನು ಉಪಯೋಗಿಸಿಕೊಂಡು ಕೂಡ ನಾವು ಕೋಳಿ ಮರಿಗಳಿಗೆ ಬೆಡ್ಡನ್ನು ರೆಡಿ ಮಾಡ್ಕೊಳ್ಬೋದು. ಇಲ್ಲಿ ನಾವು ಭತ್ತದ ಹೊಟ್ಟನ್ನು ಮರಿಗಳಿಗೆ ಒಂದು ಎರಡರಿಂದ ಮೂರು ಇಂಚು ದಪ್ಪದಲ್ಲಿ ನಾವು ಬೆಡ್ಡನ್ನು ರೆಡಿ ಮಾಡ್ಕೊಳ್ಬೇಕಾಗ್ತದೆ. ಸ್ವಲ್ಪ ದಪ್ಪ ಇದ್ದಷ್ಟು ತುಂಬ ಮರಿಗಳ ಬೆಳವಣಿಗೆಗೆ ಒಳ್ಳೆಯದು. ಯಾಕೆಂತೇಳಿದರೆ ತುಂಬ ತೆಳುವಾಗಿದ್ದರೆ ಅಲ್ಲಿ ಬೇಸಿಗೆಯಲ್ಲಿ ಆದರೆ ಸಮಸ್ಯೆ ಇಲ್ಲ, ಅಂದರೆ ಮಳೆಗಾಲ ಚಳಿಗಾಲದಲ್ಲಿ ಆದರೆ ತೇವಾಂಶ ಬರೋದ್ರಿಂದ ಮರಿಗಳು ಬೆಚ್ಚಗಿಡಲು ಸ್ವಲ್ಪ ಕಷ್ಟ ಆಗ್ತದೆ. ಆ ಕಾರಣದಿಂದ ನಾವು ಭತ್ತದ ಹೊಟ್ಟಿನ ಬೆಡ್ಡನ್ನು ಸ್ವಲ್ಪ ದಪ್ಪವಾಗಿ ನಾವು ರೆಡಿ ಮಾಡ್ಕೊಳ್ಬೇಕಾಗ್ತದೆ. ಹೀಗೆ ಭತ್ತದ ಹೊಟ್ಟನ್ನು ಈ ನೆಲಹಾಸಿನ ಮೇಲೆ ಸಮತಟ್ಟಾಗಿ ಹರಡಿಕೊಂಡ ನಂತರ ಅದರ ಮೇಲೆ ನಾವು ಈ ಒಂದು ನ್ಯೂಸ್ ಪೇಪರನ್ನು ಒಂದಕ್ಕೊಂದು ತಾಗಿಕೊಂಡಂತೆ, ಅಂತೇಳಿದರೆ ಭತ್ತದ ಹೊಟ್ಟು ಮೇಲ್ಗಡೆ ಬರದ ಹಾಗೆ, ಅಂದರೆ ಗ್ಯಾಪ್ ಇಲ್ಲದ ಹಾಗೆ ನಾವು ಪೇಪರನ್ನು ಜೋಡಿಸ್ತಾ ಹೋಗಬೇಕು. ಈ ಭತ್ತದ ಹೊಟ್ಟಿನ ಬೆಡ್ ಮೇಲೆ ಈ ಪೇಪರಿನ ಹೊದಿಕೆ ಮಾಡೋದ್ರಿಂದ ಎರಡು ಥರದ ಲಾಭಗಳಿವೆ. ಏನು ಯಾವುದಂತ ಹೇಳಿದರೆ, ಈ ಮರಿಗಳು ಬಂದಾಗ ಅಂದರೆ ತುಂಬ ಹಸಿವೆ ಆಗಿದೆ. ಹಸಿವೆ ಯಾವ ರೀತಿ ಅಂತ ಹೇಳಿದರೆ, ಹ್ಯಾಚರಿಯಿಂದ ತುಂಬ ದೀರ್ಘ ಸಮಯದ ಪ್ರಯಾಣ ಮಾಡಿ ಬಂದರೆ ಮರಿಗಳಿಗೆ ತುಂಬ ಹಸಿವೆ ಆಗಿರ್ತದೆ. ಆ ಟೈಮಲ್ಲಿ ಅವು ಅವುಗಳಿಗೆ ಯಾವುದು ಸಿಕ್ಕಿದರೂ ಅದನ್ನು ತಿಂತದೆ. ಆವಾಗ ಭತ್ತದ ಹೊಟ್ಟನ್ನು ತಿನ್ನುವ ಚಾನ್ಸಸ್ ಜಾಸ್ತಿ ಇರ್ತದೆ. ಆ ಕಾರಣದಿಂದ ಒಂದು ಪೇಪರನ್ನು ಹೊದಿಕೆ ತುಂಬ ಉಪಯುಕ್ತ. ಅದಲ್ಲದೆ ಮುಖ್ಯವಾಗಿ ಪೇಪರನ್ನು ನಾವು ಯಾಕೆ ಹಾಕಬೇಕಂತ ಹೇಳಿದರೆ, ಇಲ್ಲಿ ಶಾಖ ಎನ್ನುತಕ್ಕಂಥದ್ದು ಈಕ್ವಲ್ ಆಗಿ ಮರಿಗಳಿಗೆ ಸ್ಪ್ರೆಡ್ ಆಗ್ತದೆ ಈ ಪೇಪರ್ ಮೇಲ್ಗಡೆ. ಆ ಕಾರಣದಿಂದ ನಾವು ಪೇಪರ್ ಹೊದಿಕೆಯನ್ನು ಮಾಡಬೇಕಾಗ್ತದೆ. ಹೀಗೆ ಪೇಪರ್ ಹೊದಿಕೆ ಆದ ನಂತರ ನೆಕ್ಸ್ಟ್ ಕೆಲಸ ಇರುವತಕ್ಕಂಥದ್ದು ಈ ಬ್ರೂಡಿಂಗನ್ನು ನಾವು ಸೆಟ್ ಮಾಡ್ಕೊಳ್ಬೇಕು. ಮರಿಗಳಿಗೆ ಶಾಖ ಕೊಡಲಿಕ್ಕೆ ಬ್ರೂಡಿಂಗನ್ನು ಇದರ ಮೇಲ್ಗಡೆ ಸೆಟ್ ಮಾಡಬೇಕು. ನಾನಿಲ್ಲಿ ಕರೆಂಟ್ ಬ್ರೂಡನ್ನು ಹಾಕ್ಕೊಂಡಿದ್ದೇನೆ. ಕಟ್ಟಿಗೆ ಬ್ರೂಡಿಂಗ್ ಆದರೆ ಕಟ್ಟಿಗೆಯವರು ಕಟ್ಟಿಗೆ ಬ್ರೂಡಿಂಗನ್ನು ಸೆಟ್ ಮಾಡ್ಕೊಳ್ಬೋದು. ಈ ಕೆಲಸ ಆದ ನಂತರ ನೆಕ್ಸ್ಟ್ ಇರ್ತಕ್ಕಂಥದ್ದು ಮರಿ ಬರುವ ಮೊದಲು ಅವುಗಳಿಗೆ ಅಂದರೆ ಜರ್ನಿಯಲ್ಲಿ ಸ್ಟ್ರೆಸ್ ಆಗಿದ್ದರೆ, ಸ್ಟ್ರೆಸ್ ಆಗಿರ್ತದೆ ಆಲ್ಮೋಸ್ಟ್ ಅಂತೇಳಿದರೆ ಆ ದಿನದಲ್ಲಿ ನಾವು ಯಾವುದೇ ಸಪ್ಲಿಮೆಂಟ್ರಿಯನ್ನು ಕೊಡಬಾರ್ದು. ಓನ್ಲಿ ಅವಕ್ಕೆ ಸ್ಟ್ರೆಸ್ ರಿಲೀಫ್ ಆಗಲಿಕ್ಕೆ ಒಂದು ಎಲೆಕ್ಟ್ರೋಲೈಟ್ ಅಂತ ಒಂದು ಪೌಡ್ರ್ ಸಿಗ್ತದೆ. ಅದನ್ನು ಹಾ ನೀರಲ್ಲಿ ಅಂದರೆ ಒಂದು ಲೀಟ್ರಿಗೆ ಒಂದು ಗ್ರಾಮನ ಹಾಗೆ ಮಿಕ್ಸ್ ಮಾಡಿಬಿಟ್ಟು ಅವುಗಳಿಗೆ ಕುಡಿಲಿಕ್ಕೆ ಕೊಡಬೇಕು. ಈ ರೀತಿ ಅಂದರೆ ಡ್ರಿಂಕರಲ್ಲಿ ನಾವು ನೀರನ್ನು ಈ ರೀತಿ ಮರಿ ಬರುವ ಪೂರ್ವದಲ್ಲೇ ತುಂಬಿಸಿ ಇಟ್ಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಮರಿ ಬಂದ ನಂತರ ನಾವು ಈ ಕೆಲಸವನ್ನೆಲ್ಲ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತೇಳಿದರೆ ಮರಿಯ ಒಂದು ಸ್ವಭಾವ ಏನಂತೇಳಿದರೆ ನಾವು ಎಲ್ಲಿ ಹೋಗ್ತೇವೆ ಅಲ್ಲಿ ನಮ್ಮ ಕಾಲು ಅಡಿಗಡೆ ಬಂದು ರಾಶಿ ಆಗ್ತದೆ. ಅಂತೇಳಿದರೆ ಈ ಡ್ರಿಂಕರ್ ಇಡುವಾಗ ಡ್ರಿಂಕರ್ ಅಡಿಗಡೆನೇ ಬಂದುಬಿಡ್ತವೆ ಮರಿಗಳು. ಆ ಕಾರಣದಿಂದ ಮರಿ ಬಂದ ನಂತರ ಯಾವುದೇ ಕೆಲಸವನ್ನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಆ ಕಾರಣದಿಂದ ಮರಿ ಬರುವ ಪೂರ್ವದಲ್ಲೇ ನಾವು ಇದೆಲ್ಲವನ್ನು ಅಂತೇಳಿದರೆ ಡ್ರಿಂಕರ್ ಇಡುವುದಾಗಲಿ ಅಥವಾ ಫೀಡರನ್ನು ಫೀಡರ್ ಇಟ್ಟು ಫೀಡರ್ ಅದಕ್ಕೆ ತುಂಬ ಫೀಡನ್ನು ತುಂಬಿಸೋದಾಗಲಿ ಈ ಎಲ್ಲ ಕೆಲಸವನ್ನು ನಾವು ಮರಿ ಬರುವ ಪೂರ್ವದಲ್ಲೇ ಮಾಡ್ಕೊಂಡಿರಬೇಕು. ಅದೇ ರೀತಿ ಈ ಥರ ಬ್ರೂಡ್ರನ್ನು ನಾವು ಮೊದಲೇ ಸೆಟ್ ಮಾಡ್ಕೊಂಡಿಟ್ಟರೆ ಒಳ್ಳೆಯದು. ಯಾಕೆಂತೇಳಿದರೆ ಬೇಸಿಗೆ ಕಾಲದಲ್ಲಿ ಹಗಲಿನಲ್ಲಿ ಬರುವಾಗ ಬ್ರೂಡ್ರ್ ಅವಶ್ಯಕತೆ ಇರೋದಿಲ್ಲ. ಇನ್ ಕೇಸು ನೈಟ್ ಟೈಮಲ್ಲಿ ಆದರೆ ಮರಿ ಬರೋದಿದ್ದರೆ ನಾವು ಬ್ರೂಡಿಂಗನ್ನು ಮೊದಲೇ ಆನ್ ಮಾಡಿಟ್ಟು ಸ್ವಲ್ಪ ಅಂದರೆ ಒಳಗಿನ ಏರಿಯಾವನ್ನು ನಾವು ಹೀಟಪ್ ಮಾಡ್ಕೊಂಡಿರಬೇಕು. ಬೆಚ್ಚಗಿನ ವಾತಾವರಣ ಇದ್ದಷ್ಟು ತುಂಬ ಒಳ್ಳೆಯದು. ಅಂತೇಳಿದರೆ ಮರಿ ಬರುವ ಪೂರ್ವದಲ್ಲಿ ಒಂದು ಗಂಟೆ ಮೊದಲು ನಾವು ಈ ಥರ ಬ್ರೂಡ್ರನ್ನು ಆನ್ ಮಾಡಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಮರಿಗಳು ಬಂದಾಗ ಒಳಗೆ ಬೆಚ್ಚಗಿನ ವಾತಾವರಣ ಇದ್ದರೆ ಅವುಗಳು ಒಂದು ಕಡೆ ಗುಂಪಾಗಿ ಸೇರುವ ಸಂಭವ ಕಡಿಮೆ ಇರ್ತದೆ. ಈ ರೀತಿ ನಾವು ಬ್ರೂಡರ್ನೆಲ್ಲ ಹಾಕಿಕೊಂಡು ಒಳಗಿನ ವಾತಾವರಣ ಬೆಚ್ಚಗಿದ್ದರೆ ಮರಿಗಳು ಬಿಟ್ಟ ತಕ್ಷಣ ಸ್ಪ್ರೆಡ್ ಆಗಿ ನೀರು ಮತ್ತು ಫೀಡನ್ನು ತಿನ್ನಲಿಕ್ಕೆ ಹೋಗ್ತದೆ. ಇಲ್ಲ ಅಂತ ಹೇಳಿದರೆ ತುಂಬ ಕೋಲ್ಡ್ ವಾತಾವರಣ ಇದ್ದರೆ ಆವಾಗ ಮರಿಗಳು ಒಂದು ಕಡೆ ಗುಂಪಾಗಿ ಸೇರುವ ಸಂಭವ ಜಾಸ್ತಿ ಇರ್ತದೆ. ಆ ಕಾರಣದಿಂದ ಯಾವುದಾದ್ರೂ ಒಂದು ಶಾಖದ ಮೂಲದಿಂದ ಅಂತೇಳಿದರೆ ಕರೆಂಟ್ ಆಗಬಹುದು ಅಥವಾ ಕಟ್ಟಿಗೆ ಬ್ರೂಡಿಂಗ್ ಯಾವುದಾದ್ರೂ ಒಂದರಿಂದ ನಾವು ಬೆಚ್ಚಗೆ ಇಟ್ಟುಕೊಂಡ್ರೆ ತುಂಬ ಒಳ್ಳೆಯದು. ಹಾಗೆ ಇಲ್ಲಿ ನಾವು ಅಂತೇಳಿದರೆ ಈ ಥರ ಕರ್ಟನನ್ನು ನಾವು ಸುತ್ತಲೂ ಕ್ಲೋಸ್ ಮಾಡಿ ಇಟ್ಕೊಂಡಿರಬೇಕು. ಇದು ಅಂತೇಳಿದರೆ ಹೊರಗಿನ ಗಾಳಿ ಯಾವುದೇ ರೀತಿಯಲ್ಲಿ ಒಳಗೆ ಬರಬಾರ್ದು. ಹಾಗೆ ಇದಿಷ್ಟು ನಾವು ಮರಿ ಬರುವ ಪೂರ್ವದಲ್ಲಿ ನಾವು ಮಾಡಬೇಕಾದಂಥ ಮುಖ್ಯ ಕೆಲಸಗಳು ಇದಿಷ್ಟು. ಈ ರೀತಿ ಇಷ್ಟೊಂದು ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಆ ಮರಿ ಬರುವಾಗ ನಾವು ಡೈರೆಕ್ಟಾಗಿ ಮರಿಗಳನ್ನ ರಿಸೀವ್ ಮಾಡಿಕೊಂಡು ಮರಿಗಳನ್ನು ನಾವು ಈ ರೀತಿ ಶೆಡ್ ಒಳಗಡೆ ಬಿಟ್ಕೊಳ್ಬೋದು. ಸ್ನೇಹಿತರೆ, ಇದಿಷ್ಟು ಕೋಳಿ ಸಾಕಾಣಿಕೆಯ ಪೂರ್ವ ತಯಾರಿ ಹಂತ. ಮುಂದಿನ ಹಂತವಾದ ಮರಿ ಬರುವ ವಿಡಿಯೋ ಜೊತೆ ನಾಳೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.